ವಿರಾಜಪೇಟೆಯಲ್ಲಿ 10 ಲಕ್ಷ ವೆಚ್ಚದಲ್ಲಿ ಹೈಟೆಕ್ ಬಸ್ ಸೆಲ್ಟರ್ ಲೋಕಾರ್ಪಣೆ. ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ ಅವರಿಂದ ಬಸ್ ತಂಗುದಾಣ ಲೋಕಾರ್ಪಣೆ. ವಿರಾಜಪೇಟೆ ಪುರಸಭಾ ಅಧ್ಯಕ್ಷೆ ಮನೆಯಪಂಡ ದೇಚಮ್ಮ ಕಾಳಪ್ಪ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಜನರ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ ಶಾಸಕ ಪೊನ್ನಣ್ಣ. ಅತ್ಯಾಧುನಿಕ ಶೈಲಿಯಲ್ಲಿ ನಿರ್ಮಿಸಲಾಗಿರುವ ಬಸ್ ತಂಗುದಾಣ. ವಿರಾಜಪೇಟೆ ಸಮೀಪದ ನಿಸರ್ಗ ಬಡಾವಣೆ ಬಳಿ ನಿರ್ಮಾಣವಾಗಿರುವ ಬಸ್ ತಂಗುದಾಣ. ಪುರಸಭಾ ಸದಸ್ಯರಾದ ಮತೀನ್, ರಾಜೇಶ್ ಪದ್ಮನಾಭ ಸೇರಿದಂತೆ ಗಣ್ಯರಾದ ಕಾಣತಂಡ ಜಗದೀಶ್, ಬೀನಾ ಜಗದೀಶ್ ಪಾಲ್ಗೊಳ್ಳುವಿಕೆ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಗಣ್ಯರು ಹಾಗೂ ನಗರವಾಸಿಗಳು.
ವಿರಾಜಪೇಟೆ ಪುರಸಭಾ ವ್ಯಾಪ್ತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಈ ಕ್ಷೇತ್ರದ ಶಾಸಕರು ಒಂದಲ್ಲ ಒಂದು ರೀತಿಯಲ್ಲಿ ಸಹಕಾರ ಕೊಡ್ತಾನೆ ಬಂದಿದ್ದಾರೆ. ಇದೊಂದು ವಿಶಿಷ್ಟ ರೀತಿಯಲ್ಲಿ ಈ ಒಂದು ನಿಸರ್ಗ ಬಡಾವಣೆಯಲ್ಲಿ ಒಂದು ತಂಗುದಾಣನೂ ಕೂಡ ಮಾಡಿದ್ರಿ. ಇದರ ಬಗ್ಗೆ ಒಂದಷ್ಟು ವಿವರಣೆ ಸಾರ್ವಜನಿಕರಿಗೆ ಕೊಡ್ಬೋದಾ?
ಹೌದು, ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯ ನಿಸರ್ಗ ಲೇಔಟ್ನಲ್ಲಿ ನೀವೀಗ ಏನೇ ನೋಡ್ತಾ ಇದ್ದೀರಾ, ಬಹಳ ಆಧುನಿಕವಾಗಿರುವಂತಹ ಒಂದು ಬಸ್ ತಂಗು ನಿಲ್ದಾಣವನ್ನು ಮಾನ್ಯ ಶಾಸಕರ ಅನುದಾನದಡಿಯಲ್ಲಿ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಸಾರ್ವಜನಿಕರು ಯಾವುದೇ ಒಂದು ರೀತಿಯ ನಮಗೆ ಅನುಕೂಲವನ್ನು ಮಾಡಿಕೊಡಿ ಅಂತ ಹೇಳ್ಕೊಂಡು ಅವರತ್ತ ಮುಂದೆ ಹೋದಾಗ ಅವರು ಅದಕ್ಕೆ ತಕ್ಷಣವಾಗಿ ಸ್ಪಂದನೆ ಮಾಡೋದು ನಾವೆಲ್ಲರೂ ಈಗಾಗಲೇ ಕೊಡಗಿನಾದ್ಯಂತ ನೋಡ್ತಾ ಇದ್ದೀವಿ. ವಿರಾಜಪೇಟೆಯಲ್ಲಿ ಈ ರೀತಿಯ ಒಂದು ಆಧುನಿಕ ತಂಗುದಾಣ ಇರೋದು ನಿಸರ್ಗ ಬಡಾವಣೆಯಲ್ಲಿ ಅಂತ ಹೇಳುವಂಥ ಹೆಗ್ಗಳಿಕೆ ಈ ನಮ್ಮ ನಿಸರ್ಗ ಬಡಾವಣೆಗೆ ಸೇರುತ್ತೆ ಅಂತ ಹೇಳಲು ಇಚ್ಛಿಸುತ್ತೇನೆ.
ಮೇಡಮ್, ಇದು ಈ ಒಂದು ಬಡಾವಣೆ ನಿವಾಸಿಯಲ್ಲಿ ಕೆಲವು ಪ್ರಮುಖರು ಆ ಶಾಸಕರನ್ನ ಭೇಟಿ ಮಾಡಿದಾಗ ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ರಂತೆ. ಎಷ್ಟು ದಿನದಲ್ಲಿ ಮೇಡಮ್ ಆ ಭರವಸೆನ ಈಡೇರಿಸಿದ್ರಂತೆ?
ಹೌದು, ನನಗೆ ತಿಳಿದ ಮಟ್ಟಿಗೆ ಕೆಲವು ನಿವಾಸಿಗಳು ನಮ್ಮ ಹತ್ರ ಕೂಡ ಬಂದಿದ್ರು. ಈ ರೀತಿಯ ಒಂದು ಬಸ್ ತಂಗು ನಿಲ್ದಾಣ ಇಲ್ಲಿ ಮಾಡಿಕೊಟ್ರೆ ನಮ್ಮ ಇಲ್ಲಿನ ನಾಗರಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ನಮ್ಮ ಹತ್ರ ಬಂದು ಮಾತನಾಡಿದ್ದಾರೆ. ಅವರು ಮಾತನಾಡುವಾಗ ಫಸ್ಟ್ ನಾವು ಸೆಲೆಕ್ಟ್ ಮಾಡಿದಂತಹ ಜಾಗ ಅಂತ ಹೇಳಿದ್ರೆ ಸರ್ವೋದಯ ಕಾಲೇಜಿನ ಮುಂಭಾಗದಲ್ಲಿ ಅಲ್ಲಿ ಮಾಡುವ ಅಂತ ಹೇಳುವಂತಹ ಒಂದು ಒಪಿನಿಯನ್ ಬಂತು. ಸೊ ಹಾಗೆ ಆ ಒಪಿನಿಯನ್ ಏನಾಯಿತು ಅಂತ ಹೇಳಿದ್ರೆ, ನಾವು ಚರ್ಚೆಗೆ ಹೋದಾಗ ಶಾಸಕರೊಂದಿಗೆ ಮಾತನಾಡುವಾಗ ಬೇಡ, ನಾವು ಈ ರೀತಿಯ ಒಂದು ನಿಸರ್ಗ ಬಡಾವಣೆಯಲ್ಲಿ ಈ ಜಾಗ ಸ್ಪಾಟ್ ಒಂದ್ಸತಿ ನೋಡಿ ಬರುವ ಅಂತ ಹೇಳ್ಬಿಟ್ಟು ಶಾಸಕರನ್ನ ನಾವು ಅಲ್ಲೇ ಒಂದು ದಿನ ಇಮಿಡಿಯೇಟ್ಲಿ ಅವ್ರನ್ನ ಕರ್ಕೊಂಡು ಬರುವಂಥ ಕೆಲಸವನ್ನು ಮಾಡಿದ್ದೇವೆ. ಶಾಸಕರು ಈ ಜಾಗವನ್ನು ನೋಡಿದ ತಕ್ಷಣ, ಇಲ್ಲ ಈ ಜಾಗ ಸೂಕ್ತ ಇದೆ, ಕಂಪೇರ್ಡ್ ಟು ಸರ್ವೋದಯ ಕಾಲೇಜಲ್ಲಿ ನಮ್ಗೆ ಈ ಜಾಗ ಪ್ರಿಫರೇಬ್ಲಿ ಹೆಲ್ಪ್ಫುಲ್ ಇದೆ, ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಕೊಂಡು ಅವರು ಈ ಜಾಗನ ಫೈನಲೈಸ್ ಮಾಡಿದ್ರು. ಸೊ ಒಂದು 2 ತಿಂಗಳ ಈ ಪ್ರಪೋಸಲ್ ಅವ್ರಿಗೆ ಹಾಕಿ ಒಂದೆರಡು ತಿಂಗಳ ಅವಧಿ ಒಳಗಡೆನೆ ಅವರು ಈ ರೀತಿಯ ಒಂದು ಆಧುನಿಕ ತಂಗು ನಿಲ್ದಾಣವನ್ನು ನಿರ್ಮಿಸಿಕೊಟ್ಟಿದ್ದಾರೆ.
ಮೇಡಮ್, ಈ ತಂಗುದಾಣದಲ್ಲಿ ವಿಶೇಷವಾಗಿ ಏನೇನು ಕೊಟ್ಟಿದ್ದೀರಿ ಅಂತ ಹೇಳಿ?
ಫ್ರೀ ವೈಫೈ ಶಾಸಕರು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪೆಷಲಿ ಯಾವ ರೀತಿ ಯೂಸ್ಫುಲ್ ಆಗುತ್ತೆ ಅಂತೇಳಿ ವಾಕರ್ಸ್ಗೆ ಡಲ್ಟ್ ಕಾಮಗಾರಿ, ಡಲ್ಟ್ ಅವರ ಯೋಜನೆಯಿಂದ 5.5 ಕೋಟಿ ಅನುದಾನವನ್ನು ಈ ನಿಸರ್ಗ ಬಡಾವಣೆಗೆ ಬೈಪಾಸ್ ರೋಡ್ ಅಂದರೆ ಕಾವೇರಿ ಕಾಲೇಜಿಂದ ಹಿಡಿದು ಚೌಕಿ ಗಂಟ ಈ ರೋಡ್ ಡೆವಲಪ್ಮೆಂಟ್ಗೆ ಫುಟ್ಪಾತ್ ಹಾಗೂ ಲೈಟಿಂಗ್ ಡೆವಲಪ್ಮೆಂಟ್ಗೆ ಅವರು ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಸೊ ಅದ್ರ ಜೊತೆ 10 ಲಕ್ಷದ ಈ ಆಧುನಿಕ ಹೈಟೆಕ್ ಬಸ್ ತಂಗು ನಿಲ್ದಾಣವನ್ನು ಕೂಡ ನಮಗೆ ಒದಗಿಸಿಕೊಟ್ಟಿದ್ದಾರೆ ಅಂತ ಹೇಳೋದು ವಿಶೇಷತೆ.
ದಿನದ ಕನಸು ಇವತ್ತು ನೆರವೇರಿದೆ. ತಾವು ಕೂಡ ಖುಷಿ ಖುಷಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಇವತ್ತು ಲೋಕಾರ್ಪಣೆ ಕೂಡ ಈ ತಂಗುದಾಣ ಆಗಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀನಿ
ಹೌದು, ತುಂಬಾ ಒಂದು ಹಳೆ ಕನಸು ನಮ್ದೊಂದು ನನ್ಸಾಗಿದೆ ಇವತ್ತು. ತುಂಬಾ ಒಂದು ಹಬ್ಬದ ವಾತಾವರಣ ಇಲ್ಲಿ, ತುಂಬಾ ಜನರು ಸೇರಿದ್ರು. ನಮ್ಮ ಶಾಸಕರು ಬಹಳ ಒಂದು ಪ್ರೀತಿಯಿಂದ ಉದ್ಘಾಟನೆ ಮಾಡಿದ್ರು, ತುಂಬಾ ಖುಷಿ ಆಯ್ತು.
ಮೇಡಮ್? ಈ ಭಾಗಕ್ಕೆ ಎಲ್ಲ ಜನರಿಗೂ ಕೂಡ ಇದು ಒಂದು ಅನುಕೂಲ ಆಗಂಥದ್ದು.
ಹೌದು, ಎಲ್ರಿಗೂ ತುಂಬಾ ಅನುಕೂಲ ಆಗುತ್ತೆ. ನಾಳೆಯಿಂದ ಸೋಮವಾರದಿಂದ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಅವ್ರಿಗೂ ತುಂಬಾ ಒಂದು ಯೂಸ್ಫುಲ್ ಆಗುತ್ತೆ. ಈ ಮಳೆಯ ಸಂದರ್ಭದಲ್ಲಿ ಮಳೆ ನೆನ್ಕೊಂಡು ನಾವಲ್ಲಿ ನಿಲ್ಬೇಕಾಗಿತ್ತು. ಇವಾಗ ಬಸ್ ಸ್ಟಾಪ್ ಬಂದಿದ್ದು ತುಂಬಾ ಒಂದು ಉಪಕಾರ ಆಗಿದೆ ನಮ್ಗೆ.
ಮೇಡಮ್, ನಾಗರಿಕರಿಗೆ ಇಲ್ಲಿ ಬಂದು ನಿಲ್ಲೋರಿಗೆ ಏನು ಒಂದು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ? ಶುಚಿತ್ವ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು,
ಒಂದು ಅಂದ್ರೆ ತುಂಬಾ ನಾನೊಂದು ಎಲ್ರಿಗೊಂದು ಕಿವಿ ಮಾತು ಹೇಳ್ಬೇಕು. ಇದೊಂದು ನಮ್ಮ ಮನೆ ಅಂತ ತಿಳ್ಕೊಳ್ಳಿ. ನಮ್ಗೆ ಇಷ್ಟು ದಿನ ಒಂದು ಬಸ್ ಸ್ಟಾಪ್ ಇರ್ಲಿಲ್ಲ, ಇಲ್ಲಿ ಮನೆ ಅಂತ ತಿಳ್ಕೊಂಡು ನಾವು ಮನೆನ ಹೆಂಗೆ ಒಂದು ಕ್ಲೀನ್ ಆಗಿ ಇಟ್ಕೊಳ್ತೀವಿ ಅದೇ ತರ ಈ ಏರಿಯಾನ ಕ್ಲೀನ್ ಆಗಿ ಇಟ್ಕೊಳ್ಳಿ. ತುಂಬಾ ಒಂದು ಹೈಟೆಕ್ ಆದ ಒಂದು ಡಸ್ಟ್ ಬಿನ್ ಇಟ್ಟಿದ್ದಾರೆ, ಆ ಡಸ್ಟ್ ಬಿನ್ನ ಯೂಸ್ ಮಾಡಿ. ಮತ್ತೆ ಅಲ್ಲಿ ಇಲ್ಲಿ ಎಸೆಯೋದು ಉಗಿಯೋದು ಅದು ಇದು ಬೇಡ. ನಮ್ಮ ಒಂದು ಮನೆ ತರ ಯೋಚನೆ ಮಾಡಿ ಒಂದು ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿ ಅಂತ ನಾನು ಸಾರ್ವಜನಿಕರಿಗೆ ಹೇಳ್ತೀನಿ.
ಅವರಿಗೆ ಒಂದು ವೈಫೈ ಕೂಡ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತಾರೆ
ವೈಫೈ ಒಂದು ಅಂತ ಹೇಳಿದ್ರೆ ನಮ್ಮ ಏರಿಯಾದಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಇನ್ನು ಯಾರಿಗೆ ಇಲ್ಲಿ ಬರೋರಿಗೆ ಒಂದು ನೆಟ್ವರ್ಕ್ ಪ್ರಾಬ್ಲಮ್ ಇರಲ್ಲ. ಇಲ್ಲಿ ಪಾಸ್ವರ್ಡ್ ಸಮೇತ ಹಾಕಿದ್ದಾರೆ, MLA AS Ponnanna ಅಂತ ಹೇಳ್ಕೊಂಡು ವೈಫೈ ಪಾಸ್ವರ್ಡ್. ನಿಮ್ಗೆ ಚೆನ್ನಾಗಿ ಮೊಬೈಲ್ ಯೂಸ್ ಮಾಡ್ಬೋದು. ಅದನ್ನ ಮಿಸ್ಯೂಸ್ ಮಾಡದೆ ಚೆನ್ನಾಗಿ ಯೂಸ್ ಮಾಡಿ ಎಲ್ರಿಗೂ ಒಂದು ವಿನಂತಿ ಇದು.
ಸರ್? ಇಲ್ಲಿ ಈ ಒಂದು ವಿಶೇಷ ಅನುದಾನದಲ್ಲಿ ಈ ರೀತಿಯ ಒಂದು ಅತ್ಯಾಧುನಿಕ ಬೆಂಗಳೂರು ಶೈಲಿಯಲ್ಲಿ ಈ ತರ ಮಾಡಿದ್ದಾರೆ, ಅದ್ರ ಬಗ್ಗೆ ಒಂದಷ್ಟು ಹೇಳಿ.
ಇದು ಶಾಸಕರ ಅನುದಾನ ಏನಿರ್ತದೆ ಅದರಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ಮೀಸಲಿರುತ್ತೆ. 1% ಹಣವನ್ನು ತಂಗುದಾಣ ಮಾಡಲಿಕ್ಕೆ ಕೂಡ ಅವಕಾಶ ಇರೋದ್ರಿಂದ ಇಲ್ಲಿಯ ಸ್ಥಳೀಯ ಪ್ರತಿನಿಧಿಗಳು ಮತ್ತು ನಾಯಕರು ಮತ್ತು ಸಾರ್ವಜನಿಕರು, ನಾಗರಿಕರ ಎಲ್ಲರ ಬೇಡಿಕೆ ಇಲ್ಲೊಂದು ಬಸ್ ನಿಲ್ದಾಣ ತಂಗುದಾಣ ಬೇಕು ಅಂತ ಹೇಳುವಂಥದ್ದು ಇತ್ತು.
ಅದಕ್ಕೆ ಬೇರೆ ಯಾವುದೂ ಅನುದಾನ ಇಲ್ಲ, ಶಾಸಕರ MLA ಲ್ಯಾಡಿಂದನೇ ನೀಡಬೇಕಾಗುತ್ತೆ. ಅದರಿಂದ ಅದನ್ನು ಕೊಟ್ಟು ಇವತ್ತು ನಾವು ಬಹುಶಃ 5ರಿಂದ 6 ಇಡೀ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ತಂಗುದಾಣಗಳನ್ನು ಮಾಡ್ತಾಯಿದ್ವಿ. ಕೋಣಿಕೊಪ್ಪನಲ್ಲೂ ಕೂಡ ಒಂದಿದೆ, ವಿರಾಜಪೇಟೆ, ಪೆರಾಜೆ, ಉಪ್ಕೇರಿ, ಈ ರೀತಿಯಾಗಿ ವಿವಿಧ ಭಾಗದಲ್ಲಿ ಇದನ್ನು ನಿರ್ಮಾಣ ಮಾಡಲಿಕ್ಕೆ ಹೋದ ವರ್ಷದಲ್ಲಿ ಕೊಟ್ಟಿರೋಂಥದ್ದು ಇದು. ಈ ಬರೋ ವರ್ಷದಲ್ಲೂ ಕೂಡ ಕೆಲವು ಜಾಸ್ತಿ ಕೊಡೋಕ್ಕಾಗಲ್ಲ, ಆದರೆ ಆದಷ್ಟು ಕೊಡೋಂಥ ಕೆಲಸವನ್ನು ಮಾಡಿ ಇಲ್ಲಿ ಮಳೆಗಾಲ ಇದ್ದಾಗ ಮತ್ತು ಬೇಸಿಗೆ ಕಾಲದಲ್ಲೂ ಕೂಡ ಬಸ್ ಪ್ರಯಾಣಿಕರಿಗೆ ಒಂದು ಶೆಲ್ಟರ್ ಬೇಕಾಗುತ್ತೆ. ಅದರಿಂದ ಅದನ್ನು ಮಾಡುವಂಥ ಒಂದು ಕಾರ್ಯಕ್ರಮ. ಇದನ್ನು ನಿರ್ಮಿತಿ ಕೇಂದ್ರದವರಿಗೆ ವಹಿಸಿದ್ವಿ. ನಿರ್ಮಿತಿ ಕೇಂದ್ರದವರು ಬೆಂಗಳೂರಿನಲ್ಲಿ ಇರುವಂಥ ವೆಂಡರ್ಸ್ನ, ಗುತ್ತಿಗೆದಾರರನ್ನು ಗುರುತಿಸಿ ಈ ತಂಗುದಾಣವನ್ನು ಮಾಡಿದ್ದಾರೆ. ಇದು ಅಲ್ಲಿಯ ಏನು ಆಧುನಿಕವಾದಂಥ ತಂಗುದಾಣ ಇದೆ, ಅದನ್ನೇ ಇಲ್ಲೂ ಕೂಡ ಮಾಡಿದ್ದಾರೆ. ಅದರಿಂದ ನಿರ್ಮಿತಿ ಕೇಂದ್ರದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇಲ್ಲಿ ಸೇರಿದಂಥ ತಮಗೆಲ್ಲರೂ ಕೂಡ ಶುಭಾಶಯವನ್ನು ಕೋರ್ತೇನೆ. ಇಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಇಂಟರ್ನೆಟ್, ವೈಫೈ ಇಂಟರ್ನೆಟ್ ಕೂಡ ಇಲ್ಲಿ ಆ ಸೌಲಭ್ಯವನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಸ್ನೇಹಿತರಾದಂಥ ಜಗ್ಗ ಅವರು ಅದಕ್ಕೆ ಮುಂದಾಳತ್ವವನ್ನು ವಹಿಸಿ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಮತ್ತು ಅದನ್ನು ಬಳಸೋದಕ್ಕೆ ಎಲ್ಲರೂ ಕೂಡ ಬಳಸ್ಕೊಳ್ಳಿ. ಅದರ ಪಾಸ್ವರ್ಡ್ ನನ್ನ ಹೆಸರು ಕೊಟ್ಬಿಟ್ಟಿದ್ದಾರೆ. ಮೊನ್ನೆ ಹಿಂದೂ ಪೇಪರ್ನಲ್ಲಿ ಅದರ ಬಗ್ಗೆ ಬರೆದಿದ್ದಾರೆ, ಇದು ಅತಿ ಹೆಚ್ಚು ಪ್ರಚಾರ ಪಡ್ಕೊಳ್ತಾ ಇದ್ದಾರೆ ಅಂತ. ಪಾಸ್ವರ್ಡ್ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳಿ, ಯಾವ ಅಭ್ಯಂತರ ಏನಿಲ್ಲ. ಅಲ್ಲ, ವೈಫೈ ಪಾಸ್ವರ್ಡ್ ಇವ್ರ ಹೆಸರು ಹಾಕೊಂಡಿದ್ದಾರೆ ಅಂತ ಬರೆದಿದ್ದಾರೆ, ಅಲ್ಲಿ ಯಾವುದೋ ಬೇರೆ ಕಡೆ ಮಾಡಿದ್ದಾರೆ. ಓಕೆ.
ಸರ್, ತಮ್ಮ ಬಡಾವಣೆಯಲ್ಲಿ ಇಂಥ ಒಂದು ಅತ್ಯಾಧುನಿಕ ಶೈಲಿಯ ಏನು ತಂಗುದಾಣ ನಿರ್ಮಾಣಕ್ಕೆ ತಾವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರಿ ಸರ್, ಇವತ್ತು ಅದು ಫಲ ಸಿಕ್ಕಿದೆ ಅಂತ ಅನ್ಸುತ್ತೆ.
ಹೌದು, ಸಿಕ್ಕಿದೆ.
ಏನನ್ನು ಕೇಳಿಸ್ತಾ ಇಷ್ಟಪಡ್ತೀರಿ
ತುಂಬ ಖುಷಿ ಆಗ್ತಾ ಇದೆ. ನಮ್ಮಲ್ಲಿ ನಮ್ಮ ಬಡಾವಣೆಯಲ್ಲಿ ಇಷ್ಟುವರೆಗೆ ಬಿಸಿಲು ಮಳೆಯಲ್ಲಿ ರೋಡ್ ಸೈಡ್ಲೇ ನಿಲ್ತಾ ಇದ್ರು. ಅದಕ್ಕೂ ಸ್ಪೆಷಲ್ಲಿ ಬೆಳಿಗ್ಗೆ ಸ್ಕೂಲಿಗೆ ಹೋಗೋ ಮಕ್ಕಳಂತೂ 80 ಮಕ್ಕಳು, 70ರಿಂದ 80 ಮಕ್ಕಳು ರೋಡ್ ಸೈಡಲ್ಲೇ ಇಷ್ಟು ವರ್ಷ ಕಳೆದಿದ್ದು. ಈ ವರ್ಷ ಒಂದೇ ಒಂದು ಮನವಿ ಕೊಟ್ಟಿದ್ದಷ್ಟೇ ನಾವು ಶಾಸಕರಿಗೆ, ಈ ಥರ ಇದೆ, ನನಗೆ ತುಂಬ ತೊಂದರೆ ಇದೆ, ಬಡಾವಣೆಯಲ್ಲಿ ವಯಸ್ಕರಿದ್ದಾರೆ, ಹೊರಗಡೆ ಮೈಸೂರು ಬೆಂಗಳೂರು ಹೋಗಿ ಬರೋರಿದ್ದಾರೆ, ಬಸ್ಸಿಗೆ ಹತ್ತೋರು ಇಳಿಯೋರಿದ್ದಾರೆ, ಸ್ಪೆಷಲಿ ಮಕ್ಕಳಿದ್ದಾರೆ ಅಂತ ಒಂದೇ ಒಂದು ಮಾತು ನಾನು ಅವ್ರಿಗೆ ಹೋಗಿ ನಾನು ರಿಕ್ವೆಸ್ಟ್ ಮಾಡಿದಷ್ಟೇ. ಇಮ್ಮಿಡಿಯೇಟ್ 10 ದಿವಸದಲ್ಲಿ ಕೆಲಸ ಮುಗಿಸ್ಕೊಟ್ರು. ಇಂಥ ಒಂದು ಶಾಸಕರನ್ನ ಯಾರು ಕಾಣೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ ಕಾಣೋಕ್ಕೆ. ಅಷ್ಟೊಂದು ಚೆನ್ನಾಗಿ ಸ್ಪಂದಿಸಿದ್ರು. ತುಂಬ ಖುಷಿ ಆಯಿತು. ನಮ್ಮ ಏರಿಯಾದವ್ರಿಗೆಲ್ಲ ತುಂಬ ಖುಷಿಯಾಗಿದೆ. ಇದೇ ಥರ ಅವ್ರು ಇನ್ನು ಮುಂದೆನೂ ಚೆಂದ ಕೆಲಸ ಮಾಡಬೇಕು, ಮಾಡ್ತಾ ಇದ್ದಾರೆ, ಇನ್ನೂ ಮಾಡಲಿ ಅಂತ ನಾನು ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಗೆ ಶಾಸಕರಾಗಿ ಅವ್ರ ಮಂತ್ರಿಯಾಗಿ ಕಾಣಬೇಕು ಅಂತ ಹೇಳೋದು ಒಂದು ತುಂಬ ಆಸೆ ಇದೆ. ಅದು ದೇವರು ಅವ್ರಿಗೊಂದು ಕರುಣಿಸ್ಬೇಕು ಅಂತೇಳಿ ನಾವು ಒಂದು ಪ್ರೇಯರ್ ಮಾಡ್ತೀವಿ.
ಸರ್? ಇವತ್ತು ಕಾರ್ಯಕ್ರಮದಲ್ಲಿ ತಾವು ಒಂದು ವಿಶೇಷವಾದಂಥ ರೀತಿಯ ಒಂದು ಕೊಡುಗೆಯನ್ನು ಕೂಡ ಕೊಟ್ಟಿದ್ರಿ ತಾವು, ಅದ್ರ ಬಗ್ಗೆ ಏನು ಹೇಳೋದು?
ನಾವು ಇವತ್ತು ಒಂದು ವಿಶೇಷವಾಗಿ ಒಂದು ಮೊಮೆಂಟೋ ಕೊಟ್ಟಿದ್ದು ನಮ್ಮ ಒಂದು ಇಷ್ಟೊಂದು ಚೆನ್ನಾಗಿ ನಮಗೆ ಅವರು ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಕೇಳಿದ ತಕ್ಷಣ ಸ್ಪಂದಿಸಿದ್ದಾರೆ ನಮಗೆ. ಹಾಗಾಗಿ ನಾವು ಅವರಿಗೆ ಕೊಟ್ಟಿದ್ದೀವಿ.
ಆ ಮೂಲಕ ಗೌರವ
ಆ ಮೂಲಕ ಒಂದು ಗೌರವವಾಗಿ ನಾವು ಅವರಿಗೆ ಒಂದು ಅರ್ಪಿಸಿದ್ದೀವಿ. ನಮಗೆ ತುಂಬ ಖುಷಿ ಇದೆ, ನಮಗೆ ತುಂಬ ಸಂತೋಷ ಆಗಿದೆ. ಅವ್ರು ಇನ್ನು ಮುಂದೆ ನಮಗೆ ಇದೇ ಥರ ಎಲ್ಲರಿಗೂ ಅವರು ಆ ಒಂದು ಸಹಕಾರ ಮಾಡ್ಕೊಂಡು ಹೋಗಲಿ ಅಂತ ನಾನು ಇದರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸಹಕಾರ ಆಗಲಿ ಸರ್. ಜನರಿಗೆ ಏನು ಮೆಸೇಜ್ ಕೊಡ್ಬೋದು ಸರ್? ಈ ರೀತಿ ಎಲ್ಲ ಆಗಿದೆ, ಇದನ್ನ ಪ್ರಯೋಜನ ಪಡ್ಕೊಳ್ಳೋಕೆ ಯಾವ ರೀತಿ ಮೆಸೇಜ್?
ನೋಡಿ, ಈ ಥರ ಈಗ ಮಾಡ್ತಾ ಇರೋದ್ರಿಂದ ಜನರು ಇದನ್ನು ಉಪಯೋಗ ಪಡ್ಕೊಳ್ಬೇಕು.
ಶುಚಿತ್ವ ಕಾಪಾಡಬೇಕು,
ಶುಚಿತ್ವ ಕಾಪಾಡಬೇಕು. ಅವರು ತುಂಬ ಪ್ಲಾಸ್ಟಿಕ್ಕು ಅದು ಇದು ವೇಸ್ಟ್ ಬಾಟ್ಲ್ಸನ್ನೆಲ್ಲ ಮಾಡಬಾರ್ದು. ಅದಕ್ಕೋಸ್ಕರ ಒಂದು ಅತ್ಯಾಧುನಿಕವಾಗಿ ನಾವು ಒಂದು ಇದಿಟ್ಟಿದ್ದೀವಿ. ಈಗ ನಾವು ಡಸ್ಟ್ಬಿನ್ ಇಟ್ಟಿದ್ದೀವಿ. ಅದನ್ನು ನಮ್ಮ MLA ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ತುಂಬ ಪರಿಸರನ ಕಾಪಾಡಬೇಕು, ಪರಿಸರ ಹಾಳು ಮಾಡಬಾರ್ದು. ಅವರು ನಾವು ಮಾಡಿಕೊಟ್ಟಿದ್ದನ್ನ ನಾವು ಉಳಿಸ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ. ನಾವು ಚೆನ್ನಾಗಿ ಇಟ್ಕೊಳ್ಬೇಕು.
ಯಾವ ರೀತಿ ಪ್ರಯೋಜನಕಾರಿ ಆಗುತ್ತೆ? ನೀವು ಸ್ಥಳೀಯರಾಗಿ ಶಾಸಕರ ಬಗ್ಗೆ ಏನು ಹೇಳ್ಬೋದು?
ನಾವು ಶಾಸಕರ ಬಗ್ಗೆ ತುಂಬ ಹೆಮ್ಮೆ ಪಡ್ತೀವಿ. ನಮಗೆ ಇಲ್ಲಿ ಒಂದು ತಂಗುದಾಣದ ಅವಶ್ಯಕತೆ ತುಂಬ ಇತ್ತು. ಇಲ್ಲಿ ಮಕ್ಕಳಿಗೆ ಬಸ್ ಹತ್ತಲಿಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಇಲ್ಲಿ ಮಳೆ ಬಂದಾಗ ನಿಲ್ಲಿಕ್ಕೆ ಆಗ್ತಿರಲಿಲ್ಲ. ಇವಾಗ ಈ ತಂಗುದಾಣದಿಂದ ನಮಗೆ ತುಂಬ ಉಪಯೋಗ ಆಗ್ತದೆ. ಮತ್ತು ಇಲ್ಲಿ ಒಂದು ದೊಡ್ಡ ಬಡಾವಣೆ, ಇದು ನಿಸರ್ಗ ಬಡಾವಣೆ. ಎಲ್ಲ ಜನರು ಬಂದು ಇಲ್ಲಿ ನಿಂತ್ಕೊಂಡು ಬಸ್ ಹತ್ತಲಿಕ್ಕೆ ತುಂಬ ಉಪಯುಕ್ತ ಆಗ್ತದೆ. ತುಂಬ ಒಳ್ಳೆಯ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದ ಅಂತ ಹೇಳ್ತೀನಿ.
ಕ್ಷೇತ್ರದ ಶಾಸಕರ ಅಭಿವೃದ್ಧಿ ಕೆಲಸ ನಿಮ್ಗೆ ಏನು ಅನಿಸ್ತದೆ ಅಂತ
ಸರ್, ಭಾಳಷ್ಟು ಸಂತೋಷವಾಗಿ ಹೇಳ್ತಾ ಇದ್ದೀನಿ. ಕ್ಷೇತ್ರಕ್ಕೆ ಶಾಸಕರು ಬಂದ ಮೇಲೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ನೋಡಿ, ನಮಗೆ ಬೇಕಾಗಿದ್ದು ಮೊದಲಾಗಿ ರಸ್ತೆ, ಚರಂಡಿ, ನೀರು ಇದರ ವ್ಯವಸ್ಥೆಗಳ ಬಗ್ಗೆ ಅವರು ಭಾಳಷ್ಟು ಕಾಳಜಿ ವಹಿಸ್ತಾರೆ. ಮತ್ತು ಅವರಿಗೆ ಏನಂದರೆ ಅವರು ಶಾಸಕರ ಥರ ಇಲ್ಲ, ಅವರು ಇಲ್ಲಿ ಒಬ್ಬರ ಕೌನ್ಸಿಲ್ ಥರ ಈ ನಮ್ಮ ಏರಿಯಾದಲ್ಲಿ ಓಡಾಡುವಂಥದ್ದು ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಕೆಲಸಗಾರ ಬಗ್ಗೆ ಎರಡು ಮಾತಾಡುವಂಥದ್ದು ಇಲ್ಲ ನಮಗೆ ಯಾವುದು.
ಸರ್? ಈ ಭಾಗದಲ್ಲಿ ಒಂದು ವಿಶೇಷವಾದಂಥ ಒಂದು ತಂಗುದಾಣವನ್ನು ನಿರ್ಮಾಣ ಮಾಡಿದ್ದಾರೆ
ಸರ್, ಈ ಭಾಗದ ತಂಗುದಾಣ ಇಲ್ಲಿಗೊಂದು ಬೇಕಾಗಿತ್ತು, ನಮ್ಮ ಮೇಲ್ಗಡೆ ಇನ್ನೊಂದು ವಿಜಯನಗರ ಇದೆ, ಅಲ್ಲಿಗೂ ಬೇಕಾಗಿತ್ತು. ಇಲ್ಲಿ ಬಂದು 8-10 ಬಸ್ಸುಗಳು ಬಂದು ಇಲ್ಲಿ ನಿಲ್ತವೆ. ಶಾಲಾ ಕಾಲೇಜುಗಳ ಮಕ್ಕಳು, ಬಸ್ ಅಂದರೆ ಬೇರೆ ಬಸ್ಗಳಲ್ಲ, ಶಾಲಾ ಕಾಲೇಜಿಗೆ ಹೋಗುವವರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಈ ಬಡಾವಣೆಗೆ ಒಂದು ಅವಶ್ಯಕತೆ ಇತ್ತು, ಅದನ್ನು ಅವರು ಪೂರೈಸಿದ್ದಾರೆ. ಇದರ ಮಧ್ಯೆಯಲ್ಲಿ ಅವರನ್ನು ಮತ್ತೊಂದು ಪುನಃ ಕೇಳ್ಕೊಳ್ಳಿಕ್ಕೆ ಏನೆಂದರೆ, ವಿಜಯನಗರ, ಸುಭಾಷ್ ನಗರ, ಮಂಜುನಾಥ್ ನಗರ ಈ ಒಂದು ಜಂಕ್ಷನ್ ಇದೆ, ಅಲ್ಲೂ ಸಹ 10-12 ಬಸ್ಸುಗಳಿಗೆ ಶಾಲಾ ಮಕ್ಕಳು ಬಂದು ಇಳಿಯುವಂಥದ್ದು ಹತ್ತುವಂಥದ್ದು ಇದೆ. ಆ ಸಂದರ್ಭದಲ್ಲೂ ಸಹ ನಮಗೆ ಒಂದು ತಂಗುದಾಣದ ಅವಶ್ಯಕತೆ ಇದೆ. ಮಳೆಗಾಲದಲ್ಲಂತೂ ತುಂಬ ತೊಂದರೆ ಆಗ್ತಾ ಇದೆ, ಅದನ್ನು ಸಹ ಪೂರೈಸಿಕೊಡ್ಬೇಕು ಅಂತೇಳಿ ಅವರಲ್ಲಿ ಈ ಒಂದು ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಸರ್. ಒಟ್ಟಾಗಿ ಶಾಸಕರ ಅಭಿವೃದ್ಧಿ ಕೆಲಸ ನಿಮಗೆ ತೃಪ್ತಿ ಆಗಿದೆ?
ಖಂಡಿತವಾಗಿ ತೃಪ್ತಿಯಾಗಿದೆ ಸರ್. ಅದರ ಬಗ್ಗೆ ಏನು ಎರಡು ಮಾತಿಲ್ಲ, ಅನವಶ್ಯವಾಗಿ ಹೇಳುವಂಥದ್ದು ಯಾವುದೂ ಇಲ್ಲ. ಮಾಡ್ತಾ ಇದ್ದಾರೆ, ಸ್ಪಂದಿಸ್ತಾರೆ ಅವರು. ನಮಗೆ ಮುಖ್ಯ ಬೇಕಾಗಿದ್ದಂದರೆ ಶಾಸಕರು ಸ್ಪಂದಿಸಬೇಕು, ಸ್ಪಂದಿಸ್ತಾರೆ. ಧೈರ್ಯವಾಗಿ, ಧಾರಾಳವಾಗಿ, ಖುಷಿಯಾಗಿ ಅವರ ಬಳಿ ಹೋಗ್ಬೋದು. ಯಾರನ್ನೋ ಕರ್ಕೊಂಡು ಹೋಗಬೇಕು, ಏನೋ ಹೇಳಬೇಕು ಅಂತೇಳಿ ಅಂಥದ್ದೇನಿಲ್ಲ, ಸ್ಪಂದಿಸ್ತಾ ಇದ್ದಾರೆ.
ಒಬ್ಬರು ಒಂದು ವಕೀಲರಾಗಿ ವಕೀಲ ವೃತ್ತಿಯಲ್ಲಿ ಹಲವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ, ಜನಪರವಾಗಿ ಕೂಡ ತೊಡಗಿಸ್ಕೊಳ್ತಾ ಇದ್ದೀರಿ. ಈ ಒಂದು ಶಾಸಕರ ಅಭಿವೃದ್ಧಿ ಕೆಲಸಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ಶಾಸಕರು ಚುನಾವಣೆ ಸಂದರ್ಭದಲ್ಲಿ ನಾನು ಗೆದ್ದು ಬಂದಾಗ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೇನೆ ಅಂತ ಹೇಳೋ ಭರವಸೆಯನ್ನು ಕೊಟ್ಟು ನಂತರ ನಮ್ಮ ಶಾಸಕರು ಈ ಚುನಾವಣೆಯಲ್ಲಿ ಗೆದ್ದು ಬಂದಂಥದ್ದು. ಅವರೇನು ಭರವಸೆ ಕೊಟ್ಟಿದ್ದಾರೆ ಅದರಂತೆ ನಡ್ಕೊಳ್ತಾ ಇದ್ದಾರೆ. ಅವರು ಎಲ್ಲ ರೀತಿಯಲ್ಲಿ ಪ್ರಗತಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಮುಂದೆಯೂ ಮಾಡ್ತಾರೆ. ನಮ್ಮ ಶಾಸಕರು ಈ ಅವರ ಅಭಿವೃದ್ಧಿ ಕಾರ್ಯದಿಂದ ಇನ್ನು 15-20 ವರ್ಷಗಳವರೆಗೆ ಅವರೇ ಈ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಬರ್ತಾರೆ. ಜನರ ಬೆಂಬಲ ಅವರಿಗಿದೆ, ಜನರು ಮತ್ತೆ ಅವರನ್ನು ಕೈ ಹಿಡಿತಾರೆ. ಅವರ ಅಭಿವೃದ್ಧಿ ಅವರಿಗೆ ಶ್ರೀರಕ್ಷೆ ಆಗ್ತದೆ ಅಂತ ಹೇಳೋದು ನನ್ನ ಅಭಿಪ್ರಾಯ.
ಈ ಒಂದು ವಿಶೇಷವಾದಂಥ ತಂಗುದಾಣ ನಿಮ್ಮ ಭಾಗದಲ್ಲಾಗಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀವಿ ಶಾಸಕರಾಗಿ?
ಹೌದು, ಸಂತೋಷ ಪಡ್ತೀವಿ ಸಾರ್ವಜನಿಕರಿಗೆ, ಮಕ್ಕಳಿಗೆ. ವಿಜಯನಗರದ ಬಡಾವಣೆಯಲ್ಲಿ ಸೇರಿದಂಥ ನಿಸರ್ಗ ಲೇಔಟ್ ಇದು. ಇದು ನಮ್ಮ ಏನು ಹೇಳ್ತೀವಿ ನಾವು, ವಿಜಯನಗರ ಗ್ರೂಪ್ ಇದೆ, ಇದು ಇದೆ ಒಂದು 5-6 ಲೇಔಟ್ಗಳು. ಅದರಲ್ಲಿ ಒಂದು ಲೇಔಟು ನಿಸರ್ಗ ಲೇಔಟ್. ಅದರಲ್ಲಿ ಶಾಲಾ ಕಾಲೇಜು ಮಕ್ಕಳು ಮತ್ತು ವಾಣಿಜ್ಯ ಮಳಿಗೆ ಎಲ್ಲ ಇರೋದರಿಂದ ಇದಕ್ಕಿಂತ ಮುಂಚೆ ಈ ಹೈವೇಯಲ್ಲಿ ಇವರು ಶಾಸಕರಾದ ಮೇಲೆ ಪೊನ್ನಣ್ಣನವರ ಅಭಿವೃದ್ಧಿ ಕೆಲಸದಲ್ಲಿ ಈ ರಸ್ತೆ ಹೈವೇ ಕಾಣುತ್ತೆ, ಒಳ್ಳೆಯ ಕೆಲಸ ನಡೀತಿದೆ. ಅದೇ ರೀತಿ ಪಟ್ಟಣದಲ್ಲೂ ನಡೀತಿದೆ, ಒಳ್ಳೆಯ ಕೆಲಸ ಕಾರ್ಯಗಳು ನಡೀತಾ ಉಂಟು.
ಶಾಸಕರು ಉತ್ತಮ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇದ್ದಾರಾ ಅಂತ ಸರ್ ನಿಮಗೆ?
ಏನು ಸರ್,
ಶಾಸಕರು ಒಳ್ಳೆ ರೀತಿಯಲ್ಲಿ ನಿಮಗೆ ಸ್ಪಂದನೆ ಮಾಡ್ತಾ ಇದ್ದಾರಾ?
ಒಳ್ಳೆ 100ಕ್ಕೆ 100ರ ಮಟ್ಟಿಗೆ ಕೆಲಸ ಕಾರ್ಯಗಳು ನಡೀತಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ರಸ್ತೆಗಳ ಅಭಿವೃದ್ಧಿಗೆ ತುಂಬ ದುಡ್ಡು ಹಣ ವೆಚ್ಚ ಮಾಡಿದ್ದಾರೆ. ಅದೇ ರೀತಿ ವಿರಾಜಪೇಟೆ ನಗರ ವ್ಯಾಪ್ತಿಗೆ ದೊಡ್ಡ ಅನುದಾನ, ಅಂದರೆ ನೀರಿನ ವ್ಯವಸ್ಥೆಗೆ ಭಾಳ ದೊಡ್ಡ ವರದಾನ ಅಂತಲೇ ಹೇಳ್ಬೋದು. ಬೇತಿರಿ ಹೊಳೆಯಿಂದ ಕದನೂರು ಹೊಳೆಗೆ ಬಂದು ಕದನೂರಿಂದ ವಿರಾಜಪೇಟೆ ನಗರ ಪೂರ್ತಿ ಅವರ ಪ್ರಯತ್ನದಿಂದ ಈಗ ಕೆಲಸ ಕಾರ್ಯಗಳು ನಡೀತಿದೆ. ಒಂದು 80% ಆಗಿದೆ, ಇನ್ನೊಂದು 20% ಆಗ್ಬೋದು. ಅದು ಆದರೆ ನಗರ ವ್ಯಾಪ್ತಿಯಲ್ಲಿ ಯಾವಾಗಲೂ ನೀರಿಗೆ ತೊಂದರೆ ಆಗಲಿಕ್ಕಿಲ್ಲ. ಶಾಸಕರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಭಾರಿ ಭಾರಿ ತೊಂದರೆಲಿಂಜತ್ತು. ಈಗ ಪೊನ್ನಣ್ಣ MLA ಆಯ್ತು ಬಂದ ಪಿಂಜ ಎಲ್ಲ ಅಭಿವೃದ್ಧಿ ಖಂಡಿತ ನಲ್ಲ ಬ್ಯಾಂಗ್ಳೂರ್ ಅನ್ನಕ್ಕೆ ರೋಡ್ ಆಯ್ತು. ನಂಗಡ ಅವರು ಶೆಲ್ಟರ್ ಕೂಡ ಹಚ್ಚಿಕೆ ನಂಗೆ ದಂಡಾಳೆಲ್ಲ ಬಂತು ಒಡಿಯನ ಪೊಣ್ಣು ಆಟೋಕ್ಕೆ ನಿಕ್ಕೊಂಡು ಉಂಚೆ ಭಾರಿ ಕಷ್ಟ ಏಣಿತ್ತು ಮಳೆಲ್ಲೆಲ್ಲ. ಈಗ ಅದವ್ರ ಅಭಿವೃದ್ಧಿ ಆಯಿತು, ಭಾರಿ ಖುಷಿ ಆಯ್ತು. ಇದನ್ನ ಮಾಡ್ನಂಕು ಇದಂಗೆ ಸಪೋರ್ಟ್ ಮಾಡ್ನಂಕು ಎಲ್ಲಕ್ಕೂ ನಂಗಡೆಲ್ಲ ஒரு thanks. ನಿಸರ್ಗ layout
MLA ಪೊನ್ನಣ್ಣವರ ಕೆಲಸ ನಿಂಗೆ ಖುಷಿಯಪ್ಪ?
ತುಂಬ ಖುಷಿ ಉಂಡು.
ಹಾಂ,
ಹೆಂಗಡ ಕೆಲಸ ಇದೇ ಥರ ಹಿಂಗ ಕೆಲಸ ಮಾಡಿ ಬತ್ತೆ ಹೆಂಗಳೇ ನಂಗೆ ಗಲ್ಲಚಿಟ್ಟನ್ ಬಕ್ಕನ ಅನ್ನುವಂಥ ಭಾವನೆಯು ನಂಗಡ ಬಕ್ಕ ಉಂಡು.
ಖುಷಿಯಪ್ಪ.
ಖುಷಿಯಪ್ಪ, ಖುಷಿ ಆಯ್ತು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.